ಮೊದಲನೆಯ ಪ್ರಶ್ನೆ, ಕರ್ನಾಟಕದ ಅತಿ ಉದ್ದವಾದ ನದಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಕಾವೇರಿ ನದಿ, ಬಿ ತುಂಗಭದ್ರಾ ನದಿ, ಸಿ ಕೃಷ್ಣಾ ನದಿ, ಡಿ ಶರಾವತಿ ನದಿ. ನಿಮ್ಮ ಸರಿಯಾದ ಉತ್ತರ ಸಿ ಕೃಷ್ಣಾ ನದಿ. ನಿಮ್ಮ ಎರಡನೆಯ ಪ್ರಶ್ನೆ, ಬ್ರಿಟಿಷರ ವಿರುದ್ಧ ಹೋರಾಡಿದ ಕರ್ನಾಟಕದ ವೀರ ಮಹಿಳೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Onake Obavva, B Kittur Rani Chennamma, C Jhansi Rani Lakshmibai, D ಯಾರೂ ಇಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ಕಿತ್ತೂರು ರಾಣಿ ಚೆನ್ನಮ್ಮ. ನಿಮ್ಮ ಮೂರನೇ ಪ್ರಶ್ನೆ, ಸಾಹಸ ಭೀಮ ವಿಜಯ ಕೃತಿಯನ್ನು ರಚಿಸಿದ ಕವಿ ಯಾರು? ನಿಮ್ಮ ಆಪ್ಷನ್ಸ್ಗಳು: A Pampa, B Ranna, C Ponna, D Janna. ನಿಮ್ಮ ಸರಿಯಾದ ಉತ್ತರ ಬಿ ರನ್ನ. ನಿಮ್ಮ ನಾಲ್ಕನೇ ಪ್ರಶ್ನೆ, ಸೌರಮಂಡಲದ ಅತ್ಯಂತ ಚಿಕ್ಕದಾದ ಗ್ರಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಮಂಗಳ ಗ್ರಹ, ಬಿ ಶುಕ್ರ ಗ್ರಹ, ಸಿ ಬುಧ ಗ್ರಹ, ಡಿ ಗುರು ಗ್ರಹ. ನಿಮ್ಮ ಸರಿಯಾದ ಉತ್ತರ ಸಿ ಬುಧ ಗ್ರಹ. ನಿಮ್ಮ ಐದನೇ ಪ್ರಶ್ನೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಕ್ರೀಡೆ ಕ್ಷೇತ್ರಕ್ಕೆ, ಬಿ ಚಲನಚಿತ್ರ ಕ್ಷೇತ್ರಕ್ಕೆ, ಸಿ ಸಾಹಿತ್ಯ ಕ್ಷೇತ್ರಕ್ಕೆ, ಡಿ ಸಂಗೀತ ಕ್ಷೇತ್ರಕ್ಕೆ. ನಿಮ್ಮ ಸರಿಯಾದ ಉತ್ತರ ಬಿ ಚಲನಚಿತ್ರ ಕ್ಷೇತ್ರಕ್ಕೆ. ನಿಮ್ಮ ಆರನೇ ಪ್ರಶ್ನೆ, ಕರ್ನಾಟಕದ ಕೇಸರಿ ಎಂದು ಖ್ಯಾತರಾದ ಸ್ವಾತಂತ್ರ್ಯ ಹೋರಾಟಗಾರ ಯಾರು? ನಿಮ್ಮ ಆಪ್ಷನ್ಸ್ಗಳು: A Mahatma Gandhiji, B Subhash Chandra Bose, C Hardekar Manjappa, D Gangadhar Rao Deshpande. ನಿಮ್ಮ ಸರಿಯಾದ ಉತ್ತರ ಡಿ ಗಂಗಾಧರರಾವ್ ದೇಶಪಾಂಡೆ. ನಿಮ್ಮ ಏಳನೇ ಪ್ರಶ್ನೆ, ಪ್ರಪಂಚದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bhakra Nangal, B Hirakud, C Krishnaraja Sagara, D Nagarjuna Sagara. ನಿಮ್ಮ ಸರಿಯಾದ ಉತ್ತರ ಬಿ ಹಿರಾಕು. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Nehru, B Gandhiji, C Lord Macaulay, D William Bentinck.
ನಿಮ್ಮ ಸರಿಯಾದ ಉತ್ತರ ಡಿ ವಿಲಿಯಂ ಬೆಂಟಿಂಕ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಗುಲಾಬಿ ಬಣ್ಣದ ನಗರ ಎಂದು ಯಾವ ನಗರಕ್ಕೆ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Kanpur, B Jaipur, C Kolkata, D Mumbai. ನಿಮ್ಮ ಸರಿಯಾದ ಉತ್ತರ ಬಿ ಜೈಪುರ್. ನಿಮ್ಮ ಹತ್ತನೇ ಪ್ರಶ್ನೆ, ಮಧುರಾ ವಿಜಯಂ ಕೃತಿಯನ್ನು ಬರೆದ ಕವಯತ್ರಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Gangadevi, B Akka Mahadevi, C Mayadevi, D Lalitadevi. ನಿಮ್ಮ ಸರಿಯಾದ ಉತ್ತರ ಎ ಗಂಗಾದೇವಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Tamil Nadu, B Punjab, C Kerala, D Karnataka. ನಿಮ್ಮ ಸರಿಯಾದ ಉತ್ತರ ಸಿ ಕೇರಳ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ವೇದಗಳಲ್ಲಿ ಪುರಾತನ ವೇದ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Samaveda, B Yajurveda, C Rigveda, D Atharvaveda. ನಿಮ್ಮ ಸರಿಯಾದ ಉತ್ತರ ಸಿ ಋಗ್ವೇದ. ನಿಮ್ಮ ಹದಿಮೂರನೇ ಪ್ರಶ್ನೆ, ಮಹಾವೀರ ಎಷ್ಟನೇ ತೀರ್ಥಂಕರಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು ಎ ಇಪ್ಪತ್ತನೇ, ಬಿ ಇಪ್ಪತ್ತೊಂದನೇ, ಸಿ ಇಪ್ಪತ್ಮೂರನೇ, ಡಿ ಇಪ್ಪತ್ನಾಲ್ಕನೇ. ನಿಮ್ಮ ಸರಿಯಾದ ಉತ್ತರ ಡಿ ಇಪ್ಪತ್ನಾಲ್ಕನೇ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಮಹಾವೀರನ ಮೊದಲ ಹೆಸರೇನು? ನಿಮ್ಮ ಆಪ್ಷನ್ಸ್ಗಳು A Vardhamana, B Siddhartha, C Gautama, D Ashwaketu. ನಿಮ್ಮ ಸರಿಯಾದ ಉತ್ತರ ಎ ವರ್ಧಮಾನ. ನಿಮ್ಮ ಹದಿನೈದನೇ ಪ್ರಶ್ನೆ, ವಿಶಾಖದತ್ತ ಬರೆದ ಕೃತಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Indica, B Kavirajamarga, C Mudrarakshasa, D Rajatarangini. ನಿಮ್ಮ ಸರಿಯಾದ ಉತ್ತರ ಸಿ ಮುದ್ರಾರಾಕ್ಷಸ. ನಿಮ್ಮ ಹದಿನಾರನೇ ಪ್ರಶ್ನೆ, ಅರ್ಥಶಾಸ್ತ್ರ ಕೃತಿಯನ್ನು ರಚಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Srivijaya, B Kautilya, C Ashvaghosha, D ಯಾರೂ ಇಲ್ಲ.
ನಿಮ್ಮ ಸರಿಯಾದ ಉತ್ತರ ಬಿ ಕೌಟಿಲ್ಯ. ನಿಮ್ಮ ಹದಿನೇಳನೇ ಪ್ರಶ್ನೆ, ರಾಮಾಯಣ ರಚಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Valmiki Maharshi, B Bharata, C Gautama Buddha, D Vedavyasa. ನಿಮ್ಮ ಸರಿಯಾದ ಉತ್ತರ ಎ ವಾಲ್ಮೀಕಿ ಮಹರ್ಷಿ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಯಾರು? ನಿಮ್ಮ ಆಪ್ಷನ್ಸ್ಗಳು: A Indira Gandhi, B Mother Teresa, C Sarojini Naidu, D Kasturba Gandhi. ನಿಮ್ಮ ಸರಿಯಾದ ಉತ್ತರ ಎ ಇಂದಿರಾ ಗಾಂಧಿ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಮಹಾ ಚುನಾವಣೆಗಳು ನಡೆದಿದ್ದು ಯಾವಾಗ? ನಿಮ್ಮ ಆಪ್ಷನ್ಸ್ಗಳು: ಎ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಬಿ ಒಂದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ, ಸಿ ಎರಡು ಸಾವಿರರಲ್ಲಿ, ಡಿ ಎರಡು ಸಾವಿರದ ಹನ್ನೊಂದರಲ್ಲಿ. ನಿಮ್ಮ ಸರಿಯಾದ ಉತ್ತರ ಬಿ ಒಂದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹುಲಿ, ಬಿ ಸಿಂಹ, ಸಿ ವರಾಹ, ಡಿ ಗಂಡಭೇರುಂಡ. ನಿಮ್ಮ ಸರಿಯಾದ ಉತ್ತರ ಸಿ ವರಾಹ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಮಕ್ಕಳ ದಿನಾಚರಣೆ ಯಾವ ದಿನದಂದು ಆಚರಿಸುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಜನವರಿ ಇಪ್ಪತ್ತಾರು, ಬಿ ಆಗಸ್ಟ್ ಹದಿನೈದು, ಸಿ ನವೆಂಬರ್ ಹದಿನಾಲ್ಕು, ಡಿ ಅಕ್ಟೋಬರ್ ಎರಡು. ನಿಮ್ಮ ಸರಿಯಾದ ಉತ್ತರ ಸಿ ನವೆಂಬರ್ ಹದಿನಾಲ್ಕು. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತವನ್ನು ಈ ಕೆಳಗಿನ ಯಾವ ಹೆಸರಿನಿಂದ ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಭರತವರ್ಷ, ಬಿ ಭರತಖಂಡ, ಸಿ ಜಂಬೂದ್ವೀಪ, ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಬುದ್ಧ ಚರಿತೆಯನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Kalhana, B Bilhana, C Banabhatta, D Ashvaghosha. ನಿಮ್ಮ ಸರಿಯಾದ ಉತ್ತರ ಡಿ ಅಶ್ವಘೋಷ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತಕ್ಕೆ ಇಂಡಿಯಾ ಎಂದು ಮೊದಲು ಕರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: ಎ ಗ್ರೀಕರು, ಬಿ ಅರಬ್ಬರು, ಸಿ ಚೀನಾದವರು, ಡಿ ಪರ್ಷಿಯನ್ನರು.
ನಿಮ್ಮ ಸರಿಯಾದ ಉತ್ತರ ಎ ಗ್ರೀಕರು. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ಮೊದಲು ಸೂರ್ಯ ಉದಯವಾಗುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Arunachal Pradesh, B Assam, C Nagaland, D Sikkim. ನಿಮ್ಮ ಸರಿಯಾದ ಉತ್ತರ ಎ ಅರುಣಾಚಲ ಪ್ರದೇಶ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದಲ್ಲಿ ತಡವಾಗಿ ಸೂರ್ಯ ಉದಯವಾಗುವ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Karnataka, B Rajasthan, C Maharashtra, D Gujarat. ನಿಮ್ಮ ಸರಿಯಾದ ಉತ್ತರ ಡಿ ಗುಜರಾತ್. ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ, ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡ ರಾಷ್ಟ್ರ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Russia, B China, C Bharat, D Kazakhstan. ನಿಮ್ಮ ಸರಿಯಾದ ಉತ್ತರ ಎ ರಷ್ಯಾ. ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಜಗತ್ತಿನ ಅತಿ ಚಿಕ್ಕ ದೇಶ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Vatican City, B Monaco, C Nauru, D San Marino. ನಿಮ್ಮ ಸರಿಯಾದ ಉತ್ತರ ಎ ವ್ಯಾಟಿಕನ್ ಸಿಟಿ. ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಬುದ್ಧನಿಗೆ ಜ್ಞಾನೋದಯವಾಗಿದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Lumbini, B Gaya, C Sarnath, D Kushinagar. ನಿಮ್ಮ ಸರಿಯಾದ ಉತ್ತರ ಬಿ ಗಯಾ. ನಿಮ್ಮ ಕೊನೆಯ ಪ್ರಶ್ನೆ, ಬಹಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Gulbarga, B Bidar, C Bijapur, D Davanagere. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ. ಧನ್ಯವಾದಗಳು.